ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸ್ ಇನ್ ದಿಸ್ ಕ್ಲಾಸ್ ಲೇಟೆಸ್ಟ್ ಅನಲೈಸ್ ಅಸೆಸ್ಮೆಂಟ್ ಸೆಕೆಂಡ್ ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ ಟೂ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಸೊ ದೋಸ್ ಆರ್ ವಾಚಿಂಗ್ ಫಸ್ಟ್ ಟೈಮ್ ಪ್ಲೀಸ್ ಸಬ್ಸ್ಕ್ರೈಬ್ ಅಂಡ್ ಶೇರ್ ವಿತ್ ಯರ್ ಫ್ರೆಂಡ್ಸ್ ಸೊ ಈಗ ಆಲ್ರೆಡಿ ಮಕ್ಳ ನಾನು ಆಲ್ರೆಡಿ ನಾಲ್ಕು ವೀಡಿಯೋಸ್ಗಳನ್ನು ನಾನು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷಿಗೆ ಸಂಬಂಧಿಸಿದಂತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಎಸ್ ಎ ಟು ಎಕ್ಸಾಮ್ ಗೆ ಮಾಡಲ್ ಕ್ವಶನ್ ಪೇಪರ್ಸ್ ಅನ್ನ ಮಾಡಿದ್ದೀವಿ ಸೊ ಈ ಒಂದು ವಿಡಿಯೋದಲ್ಲೂ ಸಹ ಕಂಪ್ಲೀಟ್ ಆನ್ಸರ್ ಜೊತೆ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಹಾಗಾಗಿ ನಾಳೆ ಬರೆಯುವಂತಹ ಎಕ್ಸಾಮ್ ಗಳಿಗೆ ನಿಮಗೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದೀವಿ ಸೊ ಒಟ್ಟಾರೆ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ಸ್ ನಡೆಯುತ್ತೆ ಫಸ್ಟ್ ಮೇನಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ ಮಕ್ಕಳ ಸೊ ಕರೆಕ್ಟ್ ಆಗಿರೋ ಆನ್ಸರ್ಸ್ ನೀವು ಸೆಲೆಕ್ಟ್ ಮಾಡಿ ಬರೀಬೇಕು ಫಸ್ಟ್ ಕ್ವಶನ್ ಚೂಸ್ ದ ಅಪ್ರಾಪ್ರಿಯೇಟ್ ಕ್ವಶನ್ ಟ್ಯಾಗ್ ಸೊ ಇಲ್ಲಿ ಕರೆಕ್ಟ್ ಆಗಿರೋ ಕ್ವಶನ್ ಟ್ಯಾಗ್ ಸೆಲೆಕ್ಟ್ ಮಾಡಬೇಕು ಈಸ್ ಅ ಸ್ಟೂಡೆಂಟ್ ಸೊ ಈಸ್ ಅ ಸ್ಟೂಡೆಂಟ್ ಅಲ್ಲಿ ಕರೆಕ್ಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ದ ರೈಟ್ ಆನ್ಸರ್ ಆಪ್ಷನ್ ಸಿ ಸರಿಯಾಗಿರುವಂತಹ ಉತ್ತರ ಸೆಕೆಂಡ್ ಕ್ವಶನ್ ಫಿಲ್ ಇನ್ ದ ಬ್ಲಾಂಕ್ ವಿತ್ ಅಪ್ರೋಪ್ರಿಯೇಟ್ ವರ್ಡ್ಸ್ ಗಿವನ್ ಐ ವುಡ್ ಲೈಕ್ ಟು ಬೈ ಹೌಸ್ ಬಟ್ ಇಟ್ ಈಸ್ ಕಾಸ್ಟ್ಲಿ ಸೊ ಇಲ್ಲಿ ಕರೆಕ್ಟ್ ಆಗಿರುವಂತಹ ವರ್ಡ್ ನಾವು ಯೂಸ್ ಮಾಡಬೇಕು ಮಕ್ಕಳ ಸೊ ಇಫ್ ದ ಹೌಸ್ ಹ್ಯಾಡ್ ಬೀನ್ ಚೀಪ್ ಐ ಡ್ಯಾಶ್ ಸೊ ಇಲ್ಲಿ ಅಪ್ರೋಪ್ರಿಯೇಟ್ ವರ್ಡ್ ಯಾವುದಪ್ಪ ಅಂದರೆ ಐ ವುಡ್ ಹ್ಯಾವ್ ಬಾಟ್ ಹಾಗಾಗಿ ಇಫ್ ದ ಹೌಸ್ ಹ್ಯಾಡ್ ಬೀನ್ ಚೀಪ್ ಐ ವುಡ್ ಹ್ಯಾವ್ ಬಾಟ್ ಇಸ್ ದ ರೈಟ್ ಆನ್ಸರ್ ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ರೀಡ್ ದ ಕನ್ವರ್ಸೇಷನ್ ಆ್ಯಂಡ್ ಚೂಸ್ ದ ಕರೆಕ್ಟ್ ಇನ್ಫಿನಿಟಿವ್ ಸೊ ಕರೆಕ್ಟ್ ಆಗಿರೋ ಇನ್ಫಿನಿಟಿವ್ ಅನ್ನ ಸೆಲೆಕ್ಟ್ ಮಾಡಬೇಕು ನಂದೀಶ್ ಹಾಯ್ ಶ್ವೇತಾ ವಿಲ್ ಯು ಕಮ್ ವಿತ್ ಮೀ ಟು ದ ಟೆಂಪಲ್ ಐ ವಾಂಟ್ ಟು ಪ್ರೇ ಫಾರ್ಮ್ ಮೈ ಬ್ರದರ್ ಸೊ ಶ್ವೇತಾ ಎಸ್ ಐ ವಿಲ್ ಕಮ್ ಸೊ ಇಲ್ಲಿ ಕರೆಕ್ಟ್ ಆಗಿರುವಂತಹ ಇನ್ಫಿನಿಟಿವ್ ಯಾವುದಪ್ಪ ಅಂದರೆ ಟು ಪ್ರೇ ಇಸ್ ದ ಕರೆಕ್ಟ್ ಇನ್ಫಿನಿಟಿವ್ ಸೊ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ ರೀಡ್ ದ ಗಿವನ್ ಕನ್ವರ್ಸೇಷನ್ ಅಂಡ್ ಚೂಸ್ ದ ಲ್ಯಾಂಗ್ವೇಜ್ ಫಂಕ್ಷನ್ ಫಾರ್ ದ ಅಂಡರ್ಲೈನ್ ದ ವರ್ಡ್ ಸೊ ಇಲ್ಲಿ ಅಂಡರ್ಲೈನ್ ಲೈನ್ ವರ್ಡ್ ನಾವು ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನು ಬರೀಬೇಕು ಸೊ ಇಲ್ಲಿ ಪೇಷಂಟ್ ಮತ್ತು ಡಾಕ್ಟರ್ ನಡುವೆ ಕನ್ವರ್ಸೇಷನ್ ನಡೆದಿದೆ ಸೊ ಇಲ್ಲಿ ಡಾಕ್ಟರ್ ಎಸ್ ಯು ವಿಲ್ ಹ್ಯಾವ್ ಟು ಗಿವ್ ಗಿವ್ ಅಪ್ ಸ್ಮೋಕಿಂಗ್ ನಾವು ಅಂತ ಇದೆ ಸೊ ಹಾಗಾಗಿ ಇಲ್ಲಿ ಕರೆಕ್ಟ್ ಆಗಿರುವಂತಹ ಲ್ಯಾಂಗ್ವೇಜ್ ಫಂಕ್ಷನ್ ಯಾವ್ದಪ್ಪ ಅಂತ ಹೇಳಿದ್ರೆ ಸಜೆಶನ್ ಇಸ್ ದ ಕರೆಕ್ಟ್ ಲ್ಯಾಂಗ್ವೇಜ್ ಫಂಕ್ಷನ್ ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಸೊ ಇದಿಷ್ಟು ನಾಲ್ಕು ಎಮ್ ಸಿ ಕ್ಯೂ ಕ್ವೆಶನ್ ಮಕ್ಕಳ ನೆಕ್ಸ್ಟ್ ಸೆಕೆಂಡ್ ಮೇನ್ ಡೂ ಹ್ಯಾಸ್ ಡಿರೆಕ್ಟೆಡ್ ಸೊ ಇಲ್ಲಿ ಹನ್ನೆರಡು ಪ್ರಶ್ನೆಗಳಿದಾವೆ ಕ್ವಶನ್ ನಂಬರ್ ಫೈವ್ ಫಿಲ್ ಇನ್ ದ ಬ್ಲಾಂಕ್ ವಿತ್ ಅಪ್ರೋಪ್ರಿಯೇಟ್ ಫಾರ್ಮ್ ಆಫ್ ದ ವರ್ಬ್ ಗಿವನ್ ಇನ್ ದ ಬ್ರಾಕೆಟ್ ಶಿ ಡ್ಯಾಶ್ ಚೆಸ್ ಎಸ್ಟೇ ಅಂತ ಇದೆ ಸೊ ಬಿ ಪ್ಲಸ್ ಪ್ಲೇ ಇದೆ ಸೊ ಹಾಗಾಗಿ ವಾಸ್ ಪ್ಲೇಯಿಂಗ್ ಆಗಬೇಕು ಮಕ್ಕಳ ಶಿ ವಾಸ್ ಪ್ಲೇಯಿಂಗ್ ಚೆಸ್ ಎಸ್ಟೆಡಿ ಕ್ವಶನ್ ನಂಬರ್ ಸಿಕ್ಸ್ ಫಿಲ್ ಇನ್ ದ ಬ್ಲಾಂಕ್ ವಿತ್ ಅಪ್ರೋಪ್ರಿಯೇಟ್ ಪ್ರಪೊಸಿಷನ್ ಸೊ ಪ್ರ ಕರೆಕ್ಟ್ ಆಗಿರೋ ಪ್ರಪೋಸಿಷನ್ ಅನ್ನು ಫಿಲ್ ಮಾಡಬೇಕು ಸ್ವಾಮೀಸ್ ಫಾದರ್ ಸ್ಯಾಟ್ ಗ್ಲೂಮ್ಲಿ ಗೇಸಿಂಗ್ ದ ನ್ಯೂಸ್ ಪೇಪರ್ ಆನ್ ಇ ಸ್ಲ್ಯಾಪ್ ಸೊ ಇಲ್ಲಿ ಕರೆಕ್ಟ್ ಆಗಿರೋ ಪ್ರಪೋಸಿಷನ್ ಯಾವ್ದಪ್ಪ ಅಂತ ಹೇಳಿದರೆ ಅಟ್ ಆಗ್ತದೆ ಸೊ ಹಾಗಾಗಿ ಅಟ್ ಅಂತ ಹೇಳಿ ನೀವು ಬರೀಬೇಕು next question number 7 fill in the blank using suitable linkers so venkatesh is a physician everyone likes him he has a lot of patience so ili correct a linker pandra because venkatesh is a physician everyone likes him because he has a lot of patience next question number 8 fill in the blank choosing the appropriate words given in the brackets he will be dash at 2 pm ಸೊ ಇಲ್ಲಿ ದೇರ್ ಮತ್ತೆ ದೇರ್ ಇದೆ ಸೊ ಹಾಗಾಗಿ ಇ ವಿಲ್ ಬಿ ದೇರ್ ಟಿ ಎಚ್ ಇ ಆರ್ ಇ ದೇರ್ ಅಟ್ ಟು ಪಿ ಎಮ್ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ನೈನ್ ಕಂಬೈನ್ ದ ವರ್ಡ್ ಇನ್ ಕಾಲಮ್ ಎ ವಿತ್ ಇಟ್ಸ್ ಕೊಲಕೇಟಿವ್ ವರ್ಡ್ ಇನ್ ಕಾಲಮ್ ಬಿ ಸೊ ಇಲ್ಲಿ ಎ ಮತ್ತೆ ಬಿ ಇದೆ ಸೊ ಇಲ್ಲಿ ಬ್ರೇಕ್ ಇದೆ ಸೊ ಇಲ್ಲಿ ಬಾ ಇದರಲ್ಲಿ ಬಿ ಗೆ ಬಂದರೆ ಲಂಚ್ ಡಿನ್ನರ್ ಫಾಸ್ಟ್ ಲಾಸ್ಟ್ ಇದೆ ಸೊ ಹಾಗಾಗಿ ಬ್ರೇಕ್ ಫಾಸ್ಟ್ ಇಸ್ ದ ಕರೆಕ್ಟ್ ವರ್ಡ್ ಹಾಗಾಗಿ ಫಾಸ್ಟ್ ಅಂತ ಹೇಳಿ ಬರೀಬೇಕು ನೆಕ್ಸ್ಟ್ ಕ್ವಶನ್ ನಂಬರ್ ಟೆನ್ ಗಿವನ್ ಒನ್ ವರ್ಡ್ ಆನ್ಸರ್ಸ್ ಒನ್ ವರ್ಡ್ ಆನ್ಸರ್ ಅಲ್ಲಿ ಬರೀಬೇಕು ಫಾಲೋವರ್ ಆಫ್ ಅ ರಿಲಿಜಿಯಸ್ ಲೀಡರ್ ಸೊ ಏನಂತ ಹೇಳಿ ಕರಿತೀವಿ ಫಾಲೋವರ್ ಆಫ್ ರಿಲೀಜಿಯಸ್ ಲೀಡರ್ನ ಡಿಸಿಪಲ್ಸ್ ಅಂತ ಹೇಳಿ ಕರಿತೀವಿ ಹಾಗಾಗಿ ಡಿಸಿಪಲ್ಸ್ ಅಂತ ಹೇಳಿ ಬರೀಬೇಕು ಅಲೆವೆಂತ್ ಕ್ವಶನ್ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ವರ್ಡ್ ಹ್ಯಾಸ್ ಓನ್ಲಿ ಒನ್ ಸಿಲಬಲ್ ಸೊ ಸ್ಕೂಲ್ ಪೀಪಲ್ ಸ್ಟೂಡೆಂಟ್ ಟ್ರೂಪಿ ಸೊ ಸ್ಕೂಲಲ್ಲಿ ಒನ್ ಸಿಲಬಲ್ ಇರುವಂತದ್ದು ಹಾಗಾಗಿ ಆನ್ಸರ್ ಸ್ಕೂಲ್ ಆಗ್ತದೆ ಕ್ವಶನ್ ನಂಬರ್ ಟ್ವೆಲ್ ರೈಟ್ ದ ಕರೆಕ್ಟ್ ಫಾರ್ಮ್ ಆಫ್ ದ ವರ್ಡ್ ಗಿವನ್ ಇನ್ ದ ಬ್ರಾಕೆಟ್ಸ್ ದ ಹರ್ಮಿಟ್ ವಾಸ್ ನೋನ್ ಫಾರ್ ಇಸ್ ಬ್ರಾಕೆಟಲ್ಲಿ ವೈಸ್ ಅಂತ ಇದೆ ಆ್ಯಕ್ಚುಲಿ ಇದು ವಿಜ್ಡಮ್ ಆಗಬೇಕು ಅದಾಗಿ ದ ಹರ್ಮಿಟ್ ವಾಸ್ ನೋನ್ ಫಾರ್ ಇಸ್ ವಿಸ್ಡಮ್ ಕ್ವೆಶನ್ ನಂಬರ್ ತರ್ಟೀನ್ ಫ್ರೇಮ್ನ ನ ಕ್ವಶನ್ ಟು ಗೆಟ್ ಅಂಡರ್ಲೈನ್ಡ್ ವರ್ಡ್ ಆಸ್ ಅ ಆನ್ಸರ್ ಸೊ ಇಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ವಾಸ್ ಬೋರ್ನ್ ಆನ್ ಸೆಕೆಂಡ್ ಅಕ್ಟೋಬರ್ ಸೊ ಸೆಕೆಂಡ್ ಅಕ್ಟೋಬರೇ ಆನ್ಸರ್ ಆಗಿ ಬರಬೇಕು ಅಂದರೆ ವೆನ್ ವಾಸ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಬೋರ್ನ್ ಕ್ವಶನ್ ನಂಬರ್ ಫೋರ್ಟೀನ್ ರೀಡ್ ದ ಫಾಲೋಯಿಂಗ್ ಕನ್ವರ್ಸೇಷನ್ ಆ್ಯಂಡ್ ಚೇಂಜ್ ದ ಅಂಡರ್ಲೈನ್ಡ್ ಸೆಂಟೆನ್ಸ್ ಇನ್ ಟು ಪ್ಯಾಸಿವೈಸ್ ಫಾದರ್ ವೇರಿ ಸ್ವಾಮಿ ಮದರ್ ಈಸ್ ಡೂಯಿಂಗ್ ಹೋಮ್ ವರ್ಕ್ ಸೊ ಈಸ್ ಡೂಯಿಂಗ್ ಹೋಮ್ ವರ್ಕ್ ಅನ್ನು ನಾವು ಪ್ಯಾಸಿವೈಸ್ಗೆ ಬರೀಬೇಕು ಸೊ ಹೋಮ್ ವರ್ಕ್ ಈಸ್ ಬೀಯಿಂಗ್ ಡನ್ ಬೈ ಹಿಮ್ ಕ್ವಶನ್ ನಂಬರ್ ಫಿಫ್ಟೀನ್ ಚೀನ್ ದ ಫಾಲೋಯಿಂಗ್ ಸೆಂಟೆನ್ಸ್ ಇನ್ ಟು ಸೂಪರ್ಲೆಟಿವ್ ಡಿಗ್ರಿ ಸೊ ಇಲ್ಲಿ ಕಂಪೇರ್ ಪಾಸಿಟಿವ್ ಡಿಗ್ರಿ ಕೊಟ್ಟಿದ್ದಾರೆ ನೋ ಅದರ್ ಬಾಯ್ಸ್ ಈಸ್ ಆ್ಯಸ್ಟಾಲ್ ಆಸ್ ಅ ಆಕಾಶ್ ಇನ್ ದ ಸ್ಕೂಲ್ ಅಂತ ಇದೆ ಸೊ ಆಕ್ಚುಲಿ ಸೂಪರ್ಲೇಟಿವ್ ಬರಬೇಕು ಅಂದರೆ ಆಕಾಶ್ ಇಸ್ ದ ಸ್ಟಾಲೆಸ್ಟ್ ಬಾಯ್ ಇನ್ ದ ಸ್ಕೂಲ್ ಕ್ವೆನ್ ನಂಬರ್ ಸಿಕ್ಸ್ಟೀನ್ ಯೂಸ್ ದ ವರ್ಡ್ ಆನ್ಸರ್ ಆ್ಯಸ್ ನೌನ್ ಇನ್ ದ ಸೆಂಟೆನ್ಸ್ ಆಫ್ ಯರ್ ಓನ್ ಸೊ ಆನ್ಸರ್ ಅನ್ನೋದನ್ನ ನಾವು ನೌನಾಗಿ ಸೆಂಟೆನ್ಸ್ ಅನ್ನು ಮಾಡಬೇಕು ಐ ರೀಡ್ ದ ಆನ್ಸರ್ ಶಿ ರೋಟ್ ಕರೆಕ್ಟ್ ಆನ್ಸರ್ ಸೊ ಹಾಗಾಗಿ ಯಾವುದಾದ್ರೂ ಒಂದನ್ನು ನೀವು ಬರಿಬೋದು ಸೊ ಈಸಿಯಾಗಿ ಒಂದು ಸೆಂಟೆನ್ಸನ್ನು ಮಾಡಿದ್ರೆ ಒನ್ ಮಾರ್ಕ್ಸ್ ಸಿಗ್ತದೆ ಸೊ ಇದಿಷ್ಟು ನಿಮಗೆ ಡೂ ಆಸ್ ಡಿರೆಕ್ಟರಲ್ಲಿ ಬಂದಂತಹ ಕ್ವಶನ್ಸ್ ನೆಕ್ಸ್ಟ್ ತರ್ಡ್ ಮೈನ್ ದ ಫಾಲೋಯಿಂಗ್ ಪ್ಯಾರಾಗ್ರಾಫ್ ಆಸ್ ಟೂ ಇಯರರ್ಸ್ ಎಡಿಟ್ ದ ಪ್ಯಾರಾಗ್ರಾಫ್ ಆ್ಯಂಡ್ ರೀರೈಟ್ ಇಟ್ಟಿಂದ ಆ್ಯಂಡ್ಸ್ ಬುಕ್ಸ್ ಕ್ಲೋಸ್ ಆಗಿವೆ ಕ್ವೆಶನ್ ನಂಬರ್ ಸೆವೆನ್ ಇಟ್ಸ್ ಅ ರೆಗ್ಯುಲರ್ ಸೀನ್ ಇನ್ ಇಂಡಿಯನ್ಸ್ ಮೋಸ್ಟ್ ಪಾಪ್ಯುಲೇಟೆಡ್ ಸಿಟೀಸ್ ಸೊ ಕ್ಯಾಪಿಟಲ್ ಲೆಟರ್ಸ್ ಟು ಬಿ ಯೂಸ್ಡ್ ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಕ್ಯಾಪಿಟಲ್ ಲೆಟರ್ ಇಂಡಿಯಾ ಸ್ಮಾಲ್ ಲೆಟರ್ ಇದೆ ಹಾಗಾಗಿ ಇಂಡಿಯನ್ಸ್ ಸೊ ಹೈ ಆಗಬೇಕು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಟು ಬಿ ಕರೆಕ್ಟೆಡ್ ಸೊ ಇಲ್ಲಿ ಸೀನ್ ಇದೆ ಮಕ್ಳು ಆ್ಯಕ್ಚುಲಿ ಅದು ಸೀನ್ ಎಸ್ ಈ ಎಸ್ ಸಿ ಇ ಎನ್ ಇ ಆಗಬೇಕು ಹಾಗಾಗಿ ಇದಿಷ್ಟು ನಿಮಗೆ ಗ್ರಾಮರ್ ಪಾರ್ಟಲ್ಲಿ ಬರ್ತದೆ ನೆಕ್ಸ್ಟ್ ಫೋರ್ತ್ ಮೇಲೆ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಟು ತ್ರೀ ಸೆಂಟೆನ್ಸ್ ಸೊ ಇಲ್ಲಿ ಸೆವೆನ್ ಇರ್ತದೆ ಕ್ವಶನ್ ನಂಬರ್ ಏಯ್ಟೀನ್ ಇನ್ ವಾಟ್ ವೇ ಕಪಿಲ್ ಲೈಕ್ ಆಲ್ ದ ಅದರ್ ಚಿಲ್ಡ್ರನ್ ಅರೌಂಡ್ ಹಿಮ್ ಸೊ ಕಪಿಲ್ ಲೈಕ್ ಆಲ್ ದ ಅದರ್ ಚಿಲ್ಡ್ರನ್ ಅರೌಂಡ್ ಹಿಮ್ ಟ್ರೈಂಗ್ ಟು ಬಂಕ್ ಸ್ಕೂಲ್ ಅಂಡ್ ಸೇವ್ ಆಫ್ ಎನ್ ಆಫ್ ಮನಿ ಟು ಗೋ ನ್ಯೂ ಮೂವಿ ಆರ್ ಹ್ಯಾವ್ ಅ ಪ್ಲೇಟ್ ಆಫ್ ಚಿಕನ್ ಚೋ ಮೇನ್ ವಿತ್ ಇಸ್ ಫ್ರೆಂಡ್ಸ್ ಕ್ವೆನ್ ನಂಬರ್ ನೈನ್ಟೀನ್ ವಾಟ್ ವರ್ ವಾಟ್ ಆರ್ ದ ವೇಸ್ ಇನ್ ವಿಚ್ ವಿ ಯೂಶಲಿ ಥ್ಯಾಂಕ್ ಅ ಪರ್ಸನ್ ಫಾರ್ ಹ್ಯಾವಿಂಗ್ ಹೆಲ್ಪ್ಡ್ ಸೊ ಥ್ಯಾಂಕ್ಸ್ ಥ್ಯಾಂಕ್ಸ್ ಅ ಲಾಟ್ ಐ ಆಮ್ ವೆರಿ ಗ್ರೇಟ್ಫುಲ್ ಟು ಯು ಯು ಹ್ಯಾವ್ ಬೀನ್ ಗ್ರೇಟ್ ಹೆಲ್ಪ್ ಐ ಥ್ಯಾಂಕ್ ಯು ಫ್ರಮ್ ದ ಬಾಟಮ್ ಆಫ್ ಮೈ ಹಾರ್ಟ್ ಸೊ ಇದಿಷ್ಟು ನಾವು ವರ್ಡ್ಸ್ ಅನ್ನು ಯೂಸ್ ಮಾಡಿ ಥ್ಯಾಂಕ್ ಅನ್ನ ಹೇಳ್ಬೋದು ಕ್ವೆಶನ್ ನಂಬರ್ ಟ್ವೆಂಟಿ ಹೌ ಡಿಡ್ ಭಗತ್ ಸಿಂಗ್ ಪಾರ್ಟಿಸಿಪೇಟ್ ಇನ್ ದ ಫ್ರೀಡಮ್ ಸ್ಟ್ರಗಲ್ ಸೊ ಯಾವ ರೀತಿ ಪಾರ್ಟಿಸಿಪೇಟನ್ನು ಮಾಡಿದ್ರು So, in 1921, Gandhiji called for non-cooperation movement. Bhagat Singh left his school and joined National School at Lahore, which was the center of Nari activities. There he came in contact with revolutionaries such as Sukhdev and others. He became the member of Hindustan Republic Association and actively participated in the activities. Question number 21. What is the Dr. Kalam's vision of India in 2020? So, this question is most important. So, Dr. Kalam would like to see in 20 years a literate and poverty-free India. He dreams of an India governed by noble leaders. He expected a system where the work of scientists and technologists is Focused on specific missions driven by goals relevant to the common man. Next question number 22 The poet Pravin Kumar comprise justice to gold stain, eyes and rock. Why? Question number 23 Why was Arun Asaf fully termed a non conformist? For that question, we have option Why do you think the title Happy Cure is appropri appropriate? ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಫೋರ್ ಹೌ ಡಿ ರಂಜಿ ಲೂಸ್ ದ ಬ್ಯಾಟ್ ಆರ್ ವಾಟ್ ಮೇಡ್ ಟಾಮ್ ಥಿಂಕ್ ಆಫೀಸ್ಟಾಲ್ ಸೊ ಇದನ್ನ ತುಂಬಾ ಬಾರಿ ಕೇಳ್ತಿದ್ದಾರೆ ಮಕ್ಕಳು ಸೊ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು ಸೊ ಪಿ ಡಿ ಎಫ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀವಿ ಫಿಫ್ತ್ ಮೇನ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಫೈವ್ ಟು ಸಿಕ್ಸ್ ಸೆಂಟೆನ್ಸ್ ಈಚ್ ಕ್ವಶನ್ ನಂಬರ್ ಟ್ವೆಂಟಿ ಫೈವ್ ಸಬ್ಸ್ಟೆನ್ಶಿಯೇಟ್ ದ ಮೆಸೇಜ್ ಕನ್ವೇಡ್ ಇನ್ ದ ಪೋಯಮ್ ಅ ಗರ್ಲ್ ಕಾಲ್ಡ್ ಗೋಲ್ಡನ್ ಸೊ ಇದು ತ್ರೀ ಮಾರ್ಕ್ಸಿಗೆ ಕ್ವಶನ್ಸ್ ಮಕ್ಕಳ ಹಾಗಾಗಿ ಆನ್ಸರ್ಸನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ ರೈಟ್ ದ ತ್ರೀ ಕ್ವೆಶನ್ಸ್ ಫಾರ್ ವಿಚ್ ದ ಕಿಂಗ್ ವಾಂಟೆಡ್ ಟು ಹ್ಯಾವ್ ಆನ್ಸರ್ ಸೊ ಮೂರು ಕ್ವಶನ್ಸ್ ವಾಟ್ ಈಸ್ ದ ರೈಟ್ ಟೈಮ್ ಟು ಬಿಗಿನ್ ಸಮ್ಥಿಂಗ್ ಹೂ ವುಡ್ ಅ ಕಿಂಗ್ ಕನ್ಸಿಡರ್ ಹೂ ಶುಡ್ ದ ಕಿಂಗ್ ಕನ್ಸಿಡರ್ ದ ಮೋಸ್ಟ್ ಇಂಪಾರ್ಟೆಂಟ್ ವಾಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಫಾರ್ ಅ ಕಿಂಗ್ ಟು ಡೂ ಸೊ ನೆಕ್ಸ್ಟ್ ಸಿಕ್ಸ್ತ್ ಮೇನೆ ಆರ್ ಸಿಗಳು ಬರ್ತದೆ ಸೊ ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್ ವಾಟ್ ಈಸ್ ಹ್ಯಾಪಿನೆಸ್ ಹೂ ಆಸ್ಟ್ ದಿಸ್ ಕ್ವಶನ್ ಇನ್ ವಿಜಿಬಲ್ ವಾಯ್ಸ್ ಹೂ ಡಿಡ್ ದ ಕ್ವಶನ್ ಆಸ್ಟ್ ಟು ಡೂ ಟು ಯು ದಿಸ್ ಚಿರ ವಟ್ ವಾಸ್ ಇಸ್ ಆನ್ಸರ್ ಫಾರ್ ದಿಸ್ ಕ್ವಶನ್ ರಿಸಲ್ಟ್ ಆಫ್ ಗುಡ್ ಕಂಡಕ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಏಟ್ ಐ ಹ್ಯಾವ್ ನಾಟ್ ವಾಂಟೆಡ್ ಇನ್ ಯೋರ್ ಹೌಸ್ ಹೂ ಈಸ್ ರೆಫರ್ಡ್ ಟು ಹೈ ಸೊ ಓಲ್ಡ್ ಆಂಟ್ ವೇರ್ ವಾಸ್ ದ ಸ್ಪೀಕರ್ ಇನ್ ಜುಮನ್ ಹೌಸ್ what did the speaker demand monthly allowance question number 29 i am glad to see you friend so who said this word the noble bishop who did he address as friend jane well J. when did he say this word when police brought him to bishop house next question number 30 behold one outcast and in dread who said these words stranger ವೇರ್ ಡಿಡ್ ಇ ಕಮ್ ಯೂಸಫ್ ಟೆಂಟ್ ವಾಟ್ ವಾಸ್ ದ ಮೀನಿಂಗ್ ಆಫ್ ದ ವರ್ಡ್ ಔಟ್ ಕಾಸ್ಟ್ ದಟ್ ಈಸ್ ಎಕ್ಸ್ಪೆಲ್ಡ್ ನೆಕ್ಸ್ಟ್ ಮೇಯ್ನಲ್ಲಿ ಮಕ್ಳು ನಿಮಗೆ ಪ್ಯಾರಾಗ್ರಾಫ್ ರೈಟಿಂಗ್ ಇರ್ತದೆ ಸೊ ಇಲ್ಲಿ ನಮಗೆ ಸುಧಾ ಕುಲಕರ್ಣಿಯವರ ಇದನ್ನು ಕೊಟ್ಟಿದ್ದಾರೆ ಮಕ್ಳು ಸೊ ನೀವು ಆನ್ಸರ್ಸನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸೊ ಬಯೋ ಈಸಿಯಾಗಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೆಕ್ಸ್ಟ್ ಮೇನಲ್ಲಿ ಏತ್ ಮೇಯ್ನಲ್ಲಿ ನಿಮಗೆ ಸ್ಟೋರಿಯನ್ನು ಡೆವಲಪ್ ಮಾಡಲಿಕ್ಕಿರುತ್ತೆ ಸೊ ಕೊಟ್ಟಿರ್ತಾರೆ ಅಲ್ಲೇ ಕ್ಲೂಸನ್ನು ಕ್ಲೂಸನ್ನು ಬಳಸ್ಕೊಂಡು ಬರೆಯೋದನ್ನು ಪ್ರಾಕ್ಟೀಸನ್ನು ಮಾಡಿಕೊಳ್ಳಿ ನೆಕ್ಸ್ಟ್ ನೈನ್ತ್ ಮೇಯ್ನಿಗೆ ಬಂದರೆ ನಿಮಗೆ ಪಿಕ್ಚರ್ ರೈಟಿಂಗ್ ಇರ್ತದೆ ಮಕ್ಕಳ ಸೊ ಒಂದು ಪಿಕ್ಚರನ್ನು ಕೊಟ್ಟಿರ್ತಾರೆ ಸೊ ಆ ಪಿಕ್ಚರನ್ನು ನೋಡಿ ನೀವು ನೀಟಾಗಿ ಪ್ಯಾರಾಗ್ರಾಫನ್ನು ಬರಿಬೇಕಾಗುತ್ತೆ ಮಕ್ಕಳ ನೆಕ್ಸ್ಟ್ ಟೆಂತ್ ಮೇಯ್ನಿಗೆ ಬಂದರೆ ಕೋಟ್ ಫ್ರಮ್ ಮೆಮೊರಿ ಸೊ ನಿಮಗೆ ಎರಡು ಪೋಎಮ್ ಇರ್ತದೆ ಮಕ್ಕಳ ಸೊ ಎರಡರಲ್ಲಿ ಯಾವುದಾದ್ರು ಒಂದನ್ನು ಬರೀರಿ ಆ್ಯಂಡ್ ನೆಕ್ಸ್ಟ್ ಲೆವೆಂತ್ ಮೇಯ್ನಲ್ಲಿ ಪ್ಯಾಸೇಜ್ ಇರ್ತದೆ ಮಕ್ಕಳ ಟೂ ಮಾರ್ಕ್ಸ್ ಫೋರ್ ಮಾರ್ಕ್ಸಿಗೆ ಇರ್ತದೆ ಪ್ರತಿ ಕ್ವಶನ್ಸಿಗೆ ಟು ಟೂ ಮಾರ್ಕ್ಸ್ ಸೊ ಹೋಗಿ ಬರೆಯೋದನ್ನು ಪ್ರಾಕ್ಟೀಸನ್ನು ಮಾಡಿಕೊಳ್ಳಿ ನೆಕ್ಸ್ಟ್ ನಿಮಗೆ ಟ್ವೆಲ್ತ್ ಮೇನಲ್ಲಿ ಏಯ್ಟ್ ಟು ಟೆನ್ ಸೆಂಟೆನ್ಸಲ್ಲಿ ಆನ್ಸರ್ ಬರೀಲಿಕ್ಕೆ ಒಂದು ಪ್ರಶ್ನೆ ಇರುತ್ತೆ ನಾಲ್ ಮೂರು ಆಪ್ಷನ್ಸ್ ಇರ್ತದೆ ಸೊ ಹೆಚ್ಚಾಗಿ ಉಪಗುಪ್ತ ಸಮರಿಯನ್ನು ಕೇಳ ಕೇಳ್ತಾರೆ ಹೌ ಡಿಡ್ ಟ್ಯಾಗೋರ್ ಪೋಟ್ರೆ ಉಪಗುಪ್ತ ಸ್ ಕಂಪ್ಯಾಷನ್ ಆ್ಯಂಡ್ ಮರ್ಸಿಫುಲ್ನೆಸ್ ಇನ್ ದ ಪೋಯಮ್ ಉಪಗುಪ್ತ ಆರ್ ರೈಟ್ ದ ಸಬ್ಸ್ಟೆನ್ಸ್ ಆಫ್ ದ ಪೋಯಮ್ ದ ವಂಡರ್ಫುಲ್ ವರ್ಡ್ಸ್ ಆರ್ ವಾಟ್ ಡಿಸ್ ದ ಪೋಯಟ್ ಸಿ ಸುಬ್ರಹ್ಮಣ್ಯ ಭಾರತಿ ಟ್ರೈ ಟು ಕನ್ವೇ ಇನ್ ದ ಪೋಯಮ್ ದ ಸಾಂಗ್ ಆಫ್ ಪ್ರೀಡ ಸೊ ಮೂರಲ್ಲಿ ಒಂದು ನಿಮಗೆ ಇದ್ದೇ ಇರ್ತದೆ ಹಾಗಾಗಿ ಹೆಚ್ಚು ಕ್ವಶನ್ ಪೇಪರ್ಸಲ್ಲಿ ಇದೇ ರಿಪೀಟ್ ಆಗುವಂಥದ್ದು ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಆ್ಯಂಡ್ ತರ್ಟೀನ್ತ್ ಮೇನಲ್ಲಿ ಒಂದು ಎಸ್ ಇರ್ತದೆ ಸೊ ಹೆಚ್ಚಾಗಿ ನಿಮಗೆ ನೋಡಿ ಇದೇ ಇರ್ತವೆ ಇಂಟರ್ನೆಟ್ ನ್ಯಾಷನಲ್ ಫೆಸ್ಟಿವಲ್ ಇಂಪಾರ್ಟೆನ್ಸ್ ಆಫ್ ಫಾರೆಸ್ಟ್ ಸೊ ಯಾವುದಾದ್ರು ಒಂದು ಎಸ್ಸೇನ ಆಯ್ಕೆ ಮಾಡಿ ಆ್ಯಂಡ್ ಲಾಸ್ಟ್ ಮೇನಲ್ಲಿ ಲೆಟರ್ ಐಟಿಂಗ್ ಇರ್ತದೆ ಅವರೇ ಅಡ್ರೆಸ್ಸನ್ನು ಕೊಟ್ಟಿರ್ತಾರೆ ಮಕ್ಕಳು ಸೊ ಅದನ್ನು ತೆಗೆದುಕೊಂಡು ಒಂದು ಫಾರ್ಮಲ್ಲು ಒಂದು ಪರ್ಸನಲ್ ಲೆಟರ್ ಇರುತ್ತೆ ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಹೆಣ್ಣು ಮಾಡ್ತಾ ಇದ್ದೀನಿ ಸೊ ಈ ಒಂದು ಪಿ ಡಿ ಎಫ್ ಡಿಸ್ಕ್ರಿಪ್ಷನ್ ಅಲ್ಲಿ ಡೌನ್ಲೋಡ್ ಮಾಡಿ ನಾಳೆ ಬರೆಯುವಂತಹ ಎಕ್ಸಾಮ್ ಗಳಿಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಹೆಣ್ಣು ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ